ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪ್ರೊಫೆಸರ್ ನಿಸಾರ್ ಅಹಮದ್ ಇವರು ಬರೆದಂತಹ Rangoli mattu maga ಅನ್ನುವಂತಹ ಕವಿತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಕವಿತೆಯನ್ನು ಅನಾಮಿಕ ಆಂಗ್ಲರು ಅನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವನ ಒಬ್ಬ ಅನ್ಯ ಧರ್ಮೀಯರೊಬ್ಬರು ರಂಗವಲ್ಲಿಯನ್ನು ಯಾವ ರೀತಿ ನೋಡುತ್ತಾರೆ ಅನ್ನುವಂಥದ್ದು. ಅಲ್ಲಿ ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ಒಂದು ಸೃಜನಶೀಲವಾದಂಥ ಅನುಭವ, ಅಂದರೆ ಆ ರಂಗವಲ್ಲಿಯನ್ನು ನೋಡ್ತಾ ಅವರಲ್ಲಿ ಆದಂಥ ಅನುಭವವನ್ನು ಅವರು ಈ ಕವನದಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಸಾಧಾರಣವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದೂಗಳ ಮನೆಗಳ ಮುಂದೆ ರಂಗೋಲಿಯನ್ನು ನೀವೆಲ್ಲ ನೋಡಿರ್ತೀರಿ. ಅದೊಂದು ಪದ್ಧತಿ ಅಂತಲೂ ಹೇಳ್ಬೋದು, ಒಂದು ಕಲೆ ಅಂತಲೂ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಸಾಧಾರಣವಾಗಿ ಹೆಚ್ಚಾಗಿ ಎಲ್ಲ ಹಿಂದೂಗಳು ಕೂಡ ಮನೆಯ ಮುಂದೆ ಗುಡಿಸಿ ಸಾರಿಸಿ ರಂಗೋಲಿಯನ್ನು ಬಿಡಿಸ್ತಾರೆ. ಆದರೆ ಇಲ್ಲಿ ಕವಿ ಹೇಳ್ತಾರೆ, ತಮ್ಮ ಮುಸ್ಲಿಂ ಧರ್ಮದಲ್ಲಿ, ಇಸ್ಲಾಂ ಧರ್ಮದಲ್ಲಿ ಈ ರಂಗವಲ್ಲಿ ಅನ್ನುವಂಥದ್ದು ಇಲ್ಲ. ಆದರೆ ಈ ರಂಗವಲ್ಲಿಯ ಸೌಂದರ್ಯಕ್ಕೆ ಎಳೆಯ ವಯಸ್ಸಿನಲ್ಲೇ ತಾನು ಮಾರು ಹೋದದ್ದರ ಬಗ್ಗೆ ಈ ಕವಿತೆಯ ನಾಯಕನಾಗಿ ಅವರು ನಿರೂಪಿಸ್ತಾ ಹೋಗ್ತಾರೆ. ತನ್ನ ಎಳೆಯ ವಯಸ್ಸಿನಿಂದಲೂ ಕೂಡ ಅವರು ಈ ರಂಗವಲ್ಲಿಯ ಬಗ್ಗೆ ವಿಪರೀತವಾದಂಥ ಒಂದು ಆಸಕ್ತಿಯನ್ನು ಬೆಳೆಸಿಕೊಂಡಿದ್ರು. ಅದೇ ರೀತಿ ಆ ರಂಗವಲ್ಲಿಯ ಬಗ್ಗೆ ಪ್ರೀತಿಯನ್ನು ಬೆಳೆಸಿಕೊಳ್ತಾ ಹೋಗ್ತಾರೆ. ಆದರೆ ಅದನ್ನು ತನ್ನ ಮನೆಯ ಎದುರಿಗೆ ಅದನ್ನು ಹಾಕಲಾಗದೆ, ಅಂದರೆ ಆ ಪ್ರೀತಿ ಇದ್ದರೂ ಕೂಡ, ರಂಗವಲ್ಲಿಯ ಬಗ್ಗೆ ಪ್ರೀತಿ ಇದ್ದರೂ ಕೂಡ ರಂಗವಲ್ಲಿಯನ್ನು ತಾನು ಹಾಗೆ ಬರೆಯಬೇಕು, ರಂಗವಲ್ಲಿ ಹಾಕಬೇಕು ಅನ್ನುವಂಥ ಆಸಕ್ತಿ ಇದ್ದರೂ ಕೂಡ ಅದನ್ನು ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಲಾಗದೆ ಒಂದು ರೀತಿಯಲ್ಲಿ ನಿರ್ಬಂಧಕ್ಕೆ ಒಳಗಾದವರು ಅವರು. ಮುಂದೆ ದೊಡ್ಡವರಾದ ನಂತರ ತನಗೆ ಯಾವ ರೀತಿಯ ನಿರ್ಬಂಧ ಇತ್ತೋ ಅದೇ ನಿರ್ಬಂಧವನ್ನು ಅವರು ತನ್ನ ಎಳೆಯ ಮಗನ ಮೇಲೂ ಹೇರ್ತಾರೆ. ಆದರೆ ಆತ ಮಾತ್ರ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾನೆ. ಅಂದರೆ ಅವರ ಒಳಗೆ, ಕವಿಯ ಒಳಗೆ ಈ ಒಂದು ಸುಂದರವಾದಂಥ ಆಚರಣೆಗೆ ಸಂಬಂಧಿಸಿದ ಹಾಗೆ ಪ್ರೀತಿ ಇತ್ತು. ಆದರೆ ತನಗೆ ಅರಿಯದ ರೀತಿಯಲ್ಲಿ ತಾನು ಹೇಗೆ ಆ ನಿರ್ಬಂಧವನ್ನು ಅನುಭವಿಸಿದ್ದೇನೋ ಅದನ್ನು ತಾನೇ ಅರಿಯದ ರೀತಿಯಲ್ಲಿ ತನ್ನ ಮಗನ ಮೇಲೂ ಕೂಡ ಹೇರುವುದನ್ನು ನಾವು ಈ ಕವನದಲ್ಲಿ ಗಮನಿಸ್ಬೋದು. ಸಾಧಾರಣವಾಗಿ ಪರಂಪರೆಯಿಂದ ಬಂದಂತಹ ಈ ಧಾರ್ಮಿಕ ರೀತಿ ನೀತಿಗಳು ಇರ್ಬೋದು, ರಿವಾಜುಗಳಿರ್ಬೋದು, ಮನುಷ್ಯನ ಎಲ್ಲ ಸೃಜನಾತ್ಮಕ ಪ್ರೀತಿಯನ್ನು ಅಳಿಸಿ ಹಾಕಿ ತನ್ನದೇ ಕಠಿಣ ದಾರಿಯಲ್ಲಿ ನಡೆಸಬಲ್ಲಷ್ಟು ಶಕ್ತಿಯುತವಾಗಿರ್ತದೆ ಅನ್ನುವಂತಹ ಧಾರ್ಮಿಕ ಸೂಕ್ಷ್ಮವನ್ನು ಈ ಕವಿತೆ ಅನಾವರಣಗೊಳಿಸ್ತದೆ.
ಎರಡು ವಿಭಿನ್ನ ಧರ್ಮಗಳು, ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳು, ಎರಡು ವಿಭಿನ್ನ ಸಂಸ್ಕೃತಿಗಳು, ಎರಡೂ ಧರ್ಮಗಳಲ್ಲಿರುವಂಥ ಬೇರೆ ಬೇರೆ ಸಂಸ್ಕೃತಿಗಳು ಪರಸ್ಪರ ಅತ್ಯಂತ ನಿಕಟವಾಗಿ ಬೆರೆತಂತಹ ಸಂದರ್ಭದಲ್ಲಿ ಎದುರಾಗಬಲ್ಲಂತಹ ಧಾರ್ಮಿಕ ಸೂಕ್ಷ್ಮಗಳೇನು, ಸಮಸ್ಯೆಗಳು ಏನು ಅನ್ನೋದನ್ನು ಈ ಕವಿತೆ ಬಹಳಷ್ಟು ಸೂಕ್ಷ್ಮವಾಗಿ ಹೊರಹಾಕ್ತದೆ. ಧರ್ಮದ ಹೆಸರಿನಲ್ಲಿ ನಾವು ಆಚರಿಸುವಂಥ ರೀತಿ ನಿಯಮಗಳ ತರ್ಕಬದ್ಧತೆ ಎಷ್ಟು, ಆ ಚಿಕ್ಕ ಮಕ್ಕಳ ನಿಷ್ಕಲ್ಮಶ ಶುಭ್ರ ಮನಸ್ಸಿಗೆ ಹೊಳೆಯುವ ಆ ಧರ್ಮದ ನಿಜವಾದ ಸ್ವರೂಪಕ್ಕೆ ಹಿರಿಯರಲ್ಲಿ ಉತ್ತರವಿರುವುದಿಲ್ಲ, ಉತ್ತರ ಇಲ್ಲದೇ ಇರುವಂತೆ ಧಾರ್ಮಿಕ ಬದುಕು ರೂಪುಗೊಂಡಿರುವಂಥದ್ದು. ಎಲ್ಲದರ ಹಿನ್ನೆಲೆಯಲ್ಲಿ ನಿಜವಾದ ಧರ್ಮ ಎಲ್ಲಿದೆ ಅನ್ನುವಂತಹ ಪ್ರಶ್ನೆಯನ್ನು ಶೋಧಿಸ್ತಾ ಸಾಗುವಂಥ ಕವಿತೆ ಇದು. ಖುರಾನ್ ಧರ್ಮ ಗ್ರಂಥದಲ್ಲಿ ಹೇಳದೇ ಇರುವುದನ್ನು ಕೂಡ ನಾವು ಮಾಡುತ್ತೇವಲ್ಲ ಅನ್ನುವಂತಹ ಮಗನ ಪ್ರಶ್ನೆಯನ್ನು ಈ ಕವಿತೆಯ ನಾಯಕ ಅಂದರೆ ತಂದೆ ಎದುರಿಸಲಾಗದೆ ಪೇಚಿಗೆ ಸಿಲುಕ್ತಾನೆ. ಮಗನ ಪ್ರಶ್ನೆಯಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸ್ತಾನೆ. ಧಾರ್ಮಿಕ ನಂಬಿಕೆ ಆಚರಣೆಗಳು ಮನುಷ್ಯನ ನಿಜವಾದ ಪ್ರೀತಿಯನ್ನು ನಾಶ ಮಾಡಿ ಆ ಕುರುಡು ಸಂಪ್ರದಾಯದ ದಾರಿಯಲ್ಲಿ ನಡೆಸ್ತದೆ ಅನ್ನುವಂಥದ್ದು ಈ ಕವಿತೆಯ ಸಾರಾಂಶ. ಈ ಕವಿತೆಯಲ್ಲಿ ಅದನ್ನೇ ನಾವಿಲ್ಲಿ ಕಾಣ್ಬೋದು. ಈಗ ನಾನು ಈ ಕವಿತೆಯನ್ನು ಓದ್ತೇನೆ, ಹಾಗೆ ಸ್ವಲ್ಪ ಮಟ್ಟಿಗೆ ವಿವರಿಸ್ತಾ ಹೋಗ್ತೇನೆ. Rangoli mattu maga, KS Nisar Ahmed ಅವರ Rangoli mattu maga. ನಮ್ಮದೊಂದು ಮನೆ ವಿನ ಮಿಕ್ಕೆಲ್ಲ ಮನೆಯೆದುರು ಪರಿಶುದ್ಧ ಹಲ್ಲಂತೆ ಮುಂಜಾನೆ ರಂಗವಲ್ಲಿ, ಕಿಲ ಕಿಲಿಸಿದಂತೆ ಇಡೀ ಗಲ್ಲಿ. ಹಾಲಿಗೆ ಹೊರಟಾಗ ಹೊತ್ತಾರೆ ಚಿತ್ತಾಪಹಾರಿ ಚಿತ್ತಾರ, ಖಾಲಿ ಮನಸ್ಸಿನ ಖೋಲಿ ಖೋಲಿಗಳ ಬೀಗ ತೆರೆದು ತುಂಬುವುದೆಂಥ ಭಾವಾವೇಗ. ಈ ಡಿಸೈನಿನ ಹಾಗೆ ಅದಿಲ್ಲ, ಜ್ಯಾಮಿತಿಯ ಗಡಸು ಜಟಿಲ ಸೂತ್ರಗಳಿಗೆಲ್ಲ ದಕ್ಕಿರುವುದು ಇಲ್ಲಿ ಮಿಗಿಲರ್ಥ. ಮೃದು ಬೆರಳ ಪರಿಹಾರ, ಕಾಲೇಜು ಕಲಿಯದ ಸುಮಂಗಲೆ ರಂಗೋಲಿ ನೆವದಿಂದ ನೀಡಿದ್ದಾಳೆ ಪ್ರತಿದಿನವೂ ಸೂತ್ರಗಳಿಗಾಕಾರ. ಕೋನ ರೇಖೆಗಳೇನು, ಚೌಕ ವೃತ್ತಗಳೇನು, ಸ್ವಸ್ತಿಕ ಮಂಡಲ ಚುಕ್ಕೆ, ಯಾವುದೋ ಆರ್ಷ ಮಂತ್ರಕ್ಕೆ ಒಡಮೂಡಿದೆ ಕಲೆಗಾರಿಕೆಯ ರೆಕ್ಕೆ. ಇಲ್ಲಿ ಕವಿ ಹೇಳ್ತಾರೆ, ತನ್ನದೊಂದು ಮನೆ ವಿನಃ, ಅಂದರೆ ತಾನು ಇಸ್ಲಾಂ ಧರ್ಮದವನು, ಹಾಗಾಗಿ ತನ್ನ ಮನೆಯಲ್ಲಿ ಹಾಕ್ತಾ ಇಲ್ಲ, ಉಳಿದೆಲ್ಲ ಅಲ್ಲಿ ಸುತ್ತಮುತ್ತ ಇರುವಂತಹ ಹಿಂದೂಗಳ ಮನೆಗಳಲ್ಲಿ ಎಲ್ಲ ಮನೆಯ ಮುಂದೆ ಪರಿಶುದ್ಧ ಹಲ್ಲಿನ ಹಾಗೆ ಅಷ್ಟು ಬಿಳಿ ಬಿಳಿಯಾದ ರಂಗವಲ್ಲಿಯನ್ನು ಹಾಕಿದ್ದಾರೆ. ಮುಂಜಾನೆ ತಾನು ಹಾಲಿಗೆ ಹೋಗುವಾಗ ಅಲ್ಲಿ ಎಲ್ಲ ಮನೆಗಳಲ್ಲಿಯೂ ಕೂಡ ರಂಗವಲ್ಲಿಯನ್ನು ಹಾಕುವುದನ್ನು ತಾನು ಗಮನಿಸ್ತಾ ಇದ್ದೆ. ಚಿತ್ತವನ್ನು ಅಪಹರಿಸುವಂಥ, ಮನಸ್ಸನ್ನು ಅಪಹರಿಸುವಂತಹ ಆಕರ್ಷಕವಾದಂತಹ ಚಿತ್ತಾರಗಳು. ಅದು ಯಾವ ರೀತಿ ಇದೆ ಅಂದರೆ, ಖಾಲಿ ಮನಸ್ಸಿನ ಖೋಲಿ ಖೋಲಿಗಳು, ಕೋಣೆ ಕೋಣೆಗಳಿಗೆ, ಕೋಣೆ ಕೋಣೆಗಳ ಬೀಗವನ್ನು ತೆರೆದು ಆ ರೀತಿಯಲ್ಲಿ ಎಂತಹ ಭಾವಾವೇಗ, ಅಂತಹ ಅಷ್ಟು ಒಳ್ಳೆಯ, ಅದು ಯಾವ ರೀತಿ ಆ ರಂಗವಲ್ಲಿ ಇತ್ತಂದರೆ ಈ ಡಿಸೈನ್ನ ಹಾಗೆ ಇನ್ನೊಂದಿಲ್ಲ. ಜ್ಯಾಮಿತಿಯ ಗಡಸು ಇರ್ಬೋದು, ಜಟಿಲ ಸೂತ್ರಗಳು ಎಲ್ಲವೂ ಕೂಡ ಒಂದೊಂದು ಒಂದೊಂದು ಅರ್ಥವನ್ನು ಪಡೆದುಕೊಂಡು ಅದು ಕೂಡ ಮೃದುವಾದ ಬೆರಳಲ್ಲಿ ಆ ರಂಗವಲ್ಲಿ ಬಿಡಿಸುವುದನ್ನು ಕವಿ ನೋಡ್ತಾ ಹೋಗ್ತಾರೆ. ಅದು ಕೂಡ ಅದಕ್ಕೇನು ಕಾಲೇಜು ಬೇಕು, ಅದಕ್ಕೆ ವಿದ್ಯೆ ಉಂಟು, ಅದು ಒಂದು ಶಿಕ್ಷಣ, ಒಂದು ಗೋಡೆಯ ನಡುವೆ ಕೊಡುವಂಥ ಶಿಕ್ಷಣ ಅದಲ್ಲ, ಅದಕ್ಕೆ ಕಲಿಯಬೇಕಂತಿಲ್ಲ. ಇಲ್ಲಿ ಕವಿ ಹೇಳ್ತಾರೆ, ಕಾಲೇಜು ಕಲಿಯದ ಸುಮಂಗಲೆ ರಂಗೋಲಿ ನೆವದಿಂದ ನೀಡಿದ್ದಾಳೆ. ಪ್ರತಿ ದಿನವೂ ಸೂತ್ರಗಳಿಗೆ ಆಕಾರವನ್ನು ಕೊಡ್ತಾ ಹೋಗ್ತಾಳೆ. ಆ ರಂಗವಲ್ಲಿಯನ್ನು ಗಮನಿಸುವಾಗ ಕೋನ ರೇಖೆಗಳು, ಆ ಚೌಕ ವೃತ್ತಗಳು, ಸ್ವಸ್ತಿಕ ಇರ್ಬೋದು, ಮಂಡಲ ಇರ್ಬೋದು, ಚುಕ್ಕೆ ಇರ್ಬೋದು, ಒಂದು ಯಾವುದೋ ಒಂದು ಮಂತ್ರಕ್ಕೆ ಒಂದು ಏನು ರೂಪರೇಷೆ ಕೊಟ್ಟ ಹಾಗೆ ಆ ರಂಗವಲ್ಲಿ, ಅಷ್ಟು ಒಳ್ಳೆಯ ರಂಗವಲ್ಲಿಗಳನ್ನು ಈ ಕವಿ ಕಾಣ್ತಾ ಹಾಲು ತರಲಿಕ್ಕೆ ಹೊರಡ್ತಾರೆ ಅವರು. ಮುಂದೆ, ರಂಗವಲ್ಲಿ ನನ್ನೆದೆಯ ಕದ್ದದ್ದು ಚಿಕ್ಕಂದಿನಲ್ಲಿ, ಇದರ ಶುರು ಮತ್ತೆ ಕೊನೆ ಎಲ್ಲಿ ಎಂದು ಗೊತ್ತಾಗದೆ ನೊಂದು ತಲೆ ಕೆಡಿಸಿಕೊಂಡಿದ್ದೇನೆ ಸಲಸಲಕ್ಕೂ. ಈ ಬೆಳ್ಳನೆಯ ಕಗ್ಗಾಡ ಕಣ್ಣಿಂದ ಹೊಕ್ಕು, ನೆರೆಯಾಕೆ ಬಾಗಿ ಕ್ಷಣದಲ್ಲಿ ಬಿಡಿಸಿದ ವಿಚಿತ್ರಕ್ಕೆ ಬೆರಗಾಗಿ ಚಾಕ್ ಪೀಸ್ ಪುಡಿಯಿಂದ ನಮ್ಮ ಪಡಸಾಲೆಯಲ್ಲಿ ನಕಲಿಸಲು ಹೋಗಿ ಸಲಸಲವೂ ಸೋತಿದ್ದೆ. ಕಾಫರನ ಬಿರುದು ಹೆತ್ತವಳಿಂದ ಹೊತ್ತಿದ್ದೆ. ಪಕ್ಕದ ಮನೆಯ ಅಯ್ಯಂಗಾರರ ವೇದವಲ್ಲಿ ಬಿಡಿಸಿದ್ದರು ಒಮ್ಮೆ ತೊಡಕಾದ ರಂಗವಲ್ಲಿ. ನೆಟ್ಟ ಕಣ್ಣಿನ ನನ್ನ ಕೌತುಕಕ್ಕೆ ಮೆರೆಸಿ ತಮ್ಮೆಲ್ಲ ಹಲ್ಲ, ಸಾಬರು ಯಾಕೋ ರಂಗೋಲಿ ಇಡೋಲ್ಲ? ದೇವರೇ, ಜವಾಬು ಗೊತ್ತಿದ್ದರೆ ನಾಚಿ ನೀರಾಗಿದ್ದೆ. ನಮ್ಮ ಔಟ್ ಹೌಸಿನ ಜನ ಹೊಸ್ತಿಲ ಬಳಿ ರಂಗೋಲಿ ಬಿಡಿಸಿದ ಹೊತ್ತು ಅಜ್ಜಿ ತೋರಿರಲು ಬಿರು ನುಡಿಯ ದೌಲತ್ತು, ಅಬ್ಬ ನನಗೆಂಥ ನೋವಾಗಿತ್ತು. ಒಮ್ಮೆ ಯಾವುದೋ ಚಿಂತೆಯಲ್ಲಿ ಬಗೆ ನೆಟ್ಟು ಮನೆಯೊಂದರ ರಂಗೋಲಿ ಮೇಲೆ ಅಡಿಯಿಟ್ಟು ಸರಕ್ಕನೆ ಎಳೆದುಕೊಂಡಿದ್ದೆ ಕೆಂಡ ತುಳಿದವನಂತೆ. ಜೊತೆಗೆ ಆ ಮನೆಯವರು ಕಂಡರೋ ಎಂಬ ಚಿಂತೆ. ಎರಡನೆಯ ಪದ್ಯಭಾಗದಲ್ಲಿ ಕವಿತೆಯ ನಾಯಕ ಹೇಳ್ತಾರೆ, ಈ ರಂಗವಲ್ಲಿ ನನ್ನನ್ನು ಈಗ ಅಲ್ಲ, ಬಹಳಷ್ಟು ಬಾಲ್ಯಕಾಲದಲ್ಲಿ ಸೆಳೆದಿತ್ತು ಅಂತ ಹೇಳ್ತಾರೆ. ಈ ರಂಗವಲ್ಲಿಯ ಶುರು ಅನ್ನುವಂಥದ್ದು ಎಲ್ಲರ ಮನೆಯ ಮುಂದೆ ಹಾಕಿದಂತಹ ರಂಗವಲ್ಲಿಯನ್ನು ನೋಡ್ತಾ ನೋಡ್ತಾ ಕವಿತೆಯ ನಾಯಕ ಈ ರಂಗವಲ್ಲಿಯನ್ನು ಬಿಡಿಸುವಂಥದ್ದು ಹೇಗೆ, ಅದರ ಶುರು ಯಾವುದು, ಅದರ ಅಂತ್ಯ ಯಾವುದು ಅನ್ನುವಂಥದ್ದು ಗೊತ್ತಾಗದೆ ತಲೆ ಕೆಡಿಸಿಕೊಂಡಿದ್ರಂತೆ. ಎಷ್ಟೋ ಸಲ ತಲೆಯನ್ನು ಕೆಡಿಸಿಕೊಂಡಿದ್ರು ಅಂತ ಹೇಳ್ತಾರೆ. ಹಾಗೆ ನೆರೆಯ ಮನೆಯವರು ಬಾಗಿಕೊಂಡು ಕ್ಷಣದಲ್ಲಿ ಬಿಡಿಸಿದಂತಹ ಆ ವಿಚಿತ್ರಕ್ಕೆ ಬೆರಗಾಗಿ ಮನಸೋತು ಕವಿಯೂ ಕೂಡ ಮನೆಗೆ ಬಂದು ಚಾಕ್ ಪೀಸಿನಿಂದ ರಂಗವಲ್ಲಿಯನ್ನು ಹಾಕ್ಲಿಕ್ಕೆ ಹೋಗ್ತಾರಂತೆ. ಅದು ಕೂಡ ನೆರೆಮನೆಯವರು ಹಾಕಿದ ರೀತಿಯಲ್ಲೇ ತಾನು ಹಾಕ್ತೇನೆ ಅಂತ ಹಾಕಲು ಪ್ರಯತ್ನಿಸಿದರೂ ಆ ರೀತಿ ರಂಗವಲ್ಲಿ ಮೂಡುವುದಿಲ್ಲ. ಅದು ಕೂಡ ಕಾಫರ್ನ ಬಿರುದು, ಅಂದರೆ ಅನ್ಯಧರ್ಮೀಯರು ಹಾಕುವಂಥದ್ದದು, ನೀನು ಹಾಕುವಂಥದ್ದಲ್ಲ, ನೀನು ಹಾಕಬೇಡ ಅಂತ ತಾಯಿ ದೂರ್ತಾಳಂತೆ, ತಾಯಿ ಬೈತಾಳಂತೆ. ಮತ್ತು ಇನ್ನೊಂದು ಘಟನೆಯನ್ನು ಕವಿ ಹೇಳ್ತಾರೆ ಇಲ್ಲಿ. ಪಕ್ಕದ ಮನೆಯಲ್ಲಿರುವಂಥ ಅಯ್ಯಂಗಾರರ ಹೆಂಗಸೊಬ್ಬರು ರಂಗವಲ್ಲಿಯನ್ನು ಬಿಡಿಸ್ತಾ ಇರುವಾಗ ಇವರು ನೆಟ್ಟ ಕಣ್ಣಿಂದ ನೋಡ್ತಾ ಇದ್ರಂತೆ. ಆಗ ಅವರು ತಮ್ಮ ಹಲ್ಲನ್ನು ಬಿಟ್ಟುಕೊಂಡು ಅಂದರೆ ಹೇಳ್ತಾರಂತೆ, ಸಾಹೇಬರು ಯಾಕೆ ರಂಗವಲ್ಲಿ ಹಾಕುವುದಿಲ್ಲ ಅಂತ ಕೇಳ್ತಾರಂತೆ. ಆಗ ಕವಿ ಹೇಳ್ತಾರೆ, ಅಯ್ಯೋ ದೇವರೇ, ಜಾಬು ಗೊತ್ತಿದ್ದರೆ, ಉತ್ತರ ಗೊತ್ತಿದ್ದರೆ ಯಾಕೆ ಹೌದಲ್ಲ, ತಾವು ಯಾಕೆ ಹಾಕುವುದಿಲ್ಲ ಅನ್ನುವಂಥ ಪ್ರಶ್ನೆ ಕವಿಯಲ್ಲಿಯೂ ಕೂಡ ಬಂದಿತ್ತು. ಇನ್ನೊಂದು ಘಟನೆಯನ್ನು ಹೇಳ್ತಾರೆ ಅವರು. ಲೇಖಕರ ಔಟ್ ಹೌಸಲ್ಲಿ ಒಬ್ಬರು ಹಿಂದೂಗಳು ಬಂದಿದ್ದಾರೆ ಇರಬೇಕು ಬಹುಶಃ. ಅವರು ತಮ್ಮ ಹೊಸ್ತಿಲ ಬಳಿಯಲ್ಲಿ ರಂಗವಲ್ಲಿಯನ್ನು ಹಾಕಿದ್ರಂತೆ. ಅದನ್ನು ನೋಡಿದಂತಹ ಕವಿಯ ಅಜ್ಜಿ ಜೋರು ಮಾಡ್ತಾರಂತೆ ಅವರಿಗೆ. ಅವರಿಗೆ ಜೋರು ಮಾಡಿದಾಗ ಆ ಹಿಂದೂಗಳು ರಂಗವಲ್ಲಿ ಹಾಕುವುದನ್ನು ನೋಡಿ ಅವರು ಜೋರು ಮಾಡಿದಾಗ ಇವರು ನೊಂದುಕೊಂಡಿದ್ರು ಅಂತ ಹೇಳ್ತಾರೆ. ಅಂದರೆ ಅಷ್ಟು ಪ್ರೀತಿ ಇತ್ತು ಆ ರಂಗವಲ್ಲಿಯ ಮೇಲೆ, ಅಷ್ಟು ಆಸಕ್ತಿ ಇತ್ತು. ಇನ್ನೊಂದು ಘಟನೆಯನ್ನು ಕವಿ ಹೇಳ್ತಾರೆ. ಅವರು ಯಾವುದೋ ಒಂದು ಆಲೋಚನೆಯನ್ನು ಮಾಡ್ತಾ ಮಾಡ್ತಾ ಯಾವುದೋ ಒಂದು ಆಲೋಚನೆ ಮಾಡ್ತಾಯಿದ್ರು. ಅವರಲ್ಲಿ ಹೇಳ್ತಾರೆ, ಯಾವುದೋ ಚಿಂತೆಯಲ್ಲಿ ಬಗೆ ನೆಟ್ಟು, ಬಗೆ ಅಂದರೆ ಮನಸ್ಸನ್ನು ನೆಟ್ಟು ಅವರು ನೋಡದೆ ಆ ರಂಗವಲ್ಲಿಯನ್ನು ಮೆಟ್ಟಲಿಕ್ಕೆ ಕಾಲು ಹೀಗೆ ಹಾಕುವಾಗ ಸರಕ್ಕನೆ ಎಳ್ಕೊಂಡಿದ್ರಂತೆ, ಕೆಂಡ ಮೆಟ್ಟಿದ ಹಾಗೆ. ಅಂದರೆ ಮೆಟ್ಟಬಾರ್ದು ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು. ಹಾಗೆ ಅದರ ಮೇಲೆ ತಾನು ಮೆಟ್ಟಿದ್ದನ್ನು ಆ ರಂಗವಲ್ಲಿಯನ್ನು ಹಾಕಿದವರು ನೋಡಿದ್ರೋ ಏನೋ ಅನ್ನುವಂಥ ಹೆದರಿಕೆ ಕೂಡ ಅವರಲ್ಲಿ ಉಂಟಾಯಿತು ಅನ್ನೋದನ್ನು ಹೇಳ್ತಾರೆ. ಮುಂದೆ ಮೂರನೆಯ ಪದ್ಯ ಭಾಗದಲ್ಲಿ ಏನು ಹೇಳ್ತಾರೆ ಅನ್ನುವಂಥ ಕವಿ ಈ ರೀತಿ ಹೇಳ್ತಾರೆ. 6 ವರ್ಷದ ಹಿರಿಯ ಮಗ ಮೊನ್ನೆ ಹಾಲು ತರಲು ಹೊರಟ ನನ್ನೊಡನೆ ರಂಗೋಲಿ ನೋಡುತ್ತಾ ನಡೆದಿದ್ದೆ. ಗಮನಿಸಿದ ಅವನೆಂದ, ಯಾಕೆ ಬಿಡಿಸುತ್ತಾರೆ ಇವರು ಹೀಗೆ ದಿನಾ ಚಕ್ರಬಂಧ? ವಿವರಣೆಯ ಗೆಣ್ಣು ಗಂಟುಗಳನ್ನೆಲ್ಲ ಹೆರೆದು ಸಾಪುಗೊಳಿಸಿದ್ದೆ ಉತ್ತರದ ಗೆಲ್ಲ. ನಮ್ಮ ಪದ್ಧತಿಗೆ ಅದು ಸಲ್ಲ.
ಲೇಖಕರ ಮಗ, 6 ವರ್ಷದ ಕವಿಯ ಮಗ, ಈ ಕವಿತೆಯ ನಾಯಕರ ಮಗ, ಅವರ ಮಗ ಇವರೊಟ್ಟಿಗೆ ಹಾಲು ತರಲಿಕ್ಕೆ ಹೋಗ್ತಾ ಇರುವಾಗ ಈ ರಂಗವಲ್ಲಿಗಳನ್ನೆಲ್ಲ ನೋಡಿ ಪ್ರಶ್ನೆಯನ್ನು ಹಾಕ್ತಾನಂತೆ, ನಾವು ಯಾಕೆ ಬಿಡಿಸಬಾರ್ದು, ಅವ್ರು ಯಾಕೆ ಈ ರೀತಿ ದಿನ ಬಿಡಿಸ್ತಾರೆ ಅಂತ ಪ್ರಶ್ನೆಯನ್ನು ಕೇಳಿದಾಗ ವಿವರಣೆಯ ಒಂದೊಂದು ಒಂದೊಂದು ಗಂಟುಗಳನ್ನೆಲ್ಲ ಬಿಡಿಸಿದರೂ ಕೂಡ ಇವರು ರೆಡಿ ಮಾಡಿಟ್ಟುಕೊಂಡಿದ್ದಾರೆ ಉತ್ತರವನ್ನು ಕೊಡಬೇಕು ಅಂತ. ಯಾಕೆ ಏನು ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಒಂದೇ ಉತ್ತರ, ಅಂದರೆ ಅವರಲ್ಲಿ ಉತ್ತರ ಇರಲಿಲ್ಲ. ಅವರು ಅದಕ್ಕೆ ಹೇಳ್ತಾರೆ, ಅದು ನಮ್ಮ ಪದ್ಧತಿಗೆ ಸಲ್ಲ, ನಮ್ಮ ಧರ್ಮದಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆಗ ಅವನು ಮರುಪ್ರಶ್ನೆ ಹಾಕ್ತಾನೆ, ಯಾಕೆ ಅಂತ ಕೇಳ್ತಾನೆ. ಆಗ ಇವರು ತೆಪ್ಪಗಿರಿಸ್ತಾರೆ. ತೆಪ್ಪಗಿರಿಸಲು ಮನದ ಗೊಂದಲ ತಿಳಿಮೊಗಕ್ಕೂ ಮುಸುಕಿ ಯಾಕೆಂಬ ಮರುಪ್ರಶ್ನೆ ಮಿಂಚಿರಲು ತೆಪ್ಪಗಿರಿಸಲು ಮಗನ ಪಲುಕಿದೆ ಹಳೆಯ ರಾಗ. ಅದೇ ಹಳೆಯ ರಾಗ ಅಂದರೆ ತಾನು ಸಣ್ಣವನಿದ್ದಾಗಿಂದಲೂ ಕೂಡ ತನ್ನ ಮನೆಯವರಿಗೆ ಹಾಕಿದ ಪ್ರಶ್ನೆ ತನ್ನ ಮಗ ಹಾಕ್ತಾ ಇದ್ದಾನೀಗ. ಯಾಕೆ ಅಂತ ಹೇಳ್ತಾನೆ ಅವನು. ನಮ್ಮ ಪದ್ಧತಿಯಲ್ಲಿ ಅದು ಇಲ್ಲ, ರಂಗವಲ್ಲಿ ಹಾಕುವಂತ ನಮ್ಮ ಪದ್ಧತಿಯಲ್ಲಿ ಇಲ್ಲ ಅಂತ ಹೇಳಿದಾಗ ಯಾಕೆ ಅನ್ನುವಾಗ ಆಗ ಮತ್ತೆ ಅವರು ಹೇಳ್ತಾರಂತೆ, ಖುರಾನ್ ಧರ್ಮ ಗ್ರಂಥಗಳಲ್ಲಿ ಹೇಳಿಲ್ಲ, ತೊರೆದು ಅರೆಗಳಿಗೆ ಮೌನದ ಹಕ್ಕೆ, ಹವ್ವನೆ ಎರಗಿತು ಮತ್ತೆ ಪ್ರಶ್ನೆ ಗರುಡನ ರೆಕ್ಕೆ, ಅಲ್ಲಿ ಹೇಳಿದ ಹಾಗೆ ಆಚರಿಸಬೇಕೆ? ಆ ಮಗುವಿನ ಹತ್ರ ಹೇಳ್ತಾರೆ, ಕವಿ ಹೇಳ್ತಾರೆ, ನಮ್ಮ ಧರ್ಮದಲ್ಲಿ ರಂಗವಲ್ಲಿ ಹಾಕಲಿಕ್ಕೆ ಖುರಾನಲ್ಲಿ ಬರೀಲಿಲ್ಲ, ಖುರಾನ್ ಧರ್ಮ ಗ್ರಂಥದಲ್ಲಿ ಅದನ್ನು ಹೇಳಲಿಲ್ಲ. ಆಗ ಅವನು ಮೌನವಾಗಿ ಬಿಡ್ತಾನೆ ಹುಡುಗ. ತೊರೆದು ಅರೆಗಳಿಗೆ ಮೌನದ ಹಕ್ಕೆ ಅಂದರೆ ಅವನು ಮೌನವಾಗಿ ಬಿಡ್ತಾನಂತೆ. ಹವ್ವನೆ ಎರಗಿತು ಗರುಡನ ರೆಕ್ಕೆ ಅಂದರೆ ಗರುಡ ಬೇಗ ವೇಗವಾಗಿ ಹಾರೋದಲ್ಲ, ಅದೇ ರೀತಿ ಒಂದು ಕ್ಷಣಕ್ಕೆ ಅವನು ಮೌನ ಆಗ್ತಾನೆ. ಆ ಮಗು, 6 ವರ್ಷದ ಮಗ, ಅವನು ಕೂಡಲೇ ಪ್ರಶ್ನೆಯನ್ನು ಹಾಕ್ತಾನೆ, ಯಾಕೆ ಕುರಾನ್ ಗ್ರಂಥದಲ್ಲಿ ಹೇಳಿದ ಹಾಗೆ ಆಚರಿಸಬೇಕಾ ಅಂತ ಕೇಳ್ತಾನೆ. ಆಗ ಕವಿ ಹೇಳ್ತಾರೆ, ಹೌದು ಎಂದೆ. ಪ್ರಶ್ನೆ ಸೋನೆಯ ಬೇಸರಕ್ಕೆ, ಸೋನೆ ಮಳೆಯ ಹಾಗೆ ಪ್ರಶ್ನೆ ಬರ್ತಾ ಉಂಟು. ಕೂಡಲೇ ಕೂಡಲೇ ಅವನ ಮಗ ಕವಿತೆಯ ನಾಯಕನಿಗೆ ಪ್ರಶ್ನೆ ಹಾಕ್ತಾ ಇದ್ದಾನೆ. ಆಗ ಮಗು ಹೇಳ್ತದಂತೆ, ಮನೆಯ ಕಟ್ಟಿದ ಇಸ್ವಿ ನಿನ್ನ ಹೆಸರು ಮನೆಯೆದುರಲ್ಲಿ ಬರೆಸಿರುವೆಯಲ್ಲ, ಹೇಳಿದೆಯೇ ಖುರಾನಿನಲ್ಲಿ? ಆ ಮಗು ಕೂಡಲೇ ಪ್ರಶ್ನೆಯನ್ನು ಹಾಕ್ತದಂತೆ, ಮನೆಯನ್ನು ಕಟ್ಟಿದ ಇಸ್ವಿಯನ್ನು ನೀನು ಮನೆಯ ಎದುರಿಗೆ ಹಾಕಿದ್ಯಲ್ವ, ನಿನ್ನ ಹೆಸರು ಕೂಡ ಮನೆಗೆ ಹಾಕಿದ್ಯಲ್ವ, ಅದೆಲ್ಲ ಖುರಾನಲ್ಲಿ ಬರ್ದಿದ್ಯಾ ಅಂತ ಕೇಳ್ತದಂತೆ ಮಗು. ಆತ್ಮಸಾಕ್ಷಿಯ ಕತ್ತು ಹಿಚುಕ ಬಂದವನನ್ನು ಮಗು ಎನ್ನಬಹುದೇ ಇವನನ್ನು? ಭೋಳೆ ಪ್ರಶ್ನೆ. ಎಲ್ಲೆಲ್ಲಿಗೋ ಕೈ ಚಾಚಿ ಪೇಚಿಗಿಡಿಸಿತು ನನ್ನ ಆಚರಣೆ ನಂಬಿಕೆಗಳ ಮಡಿಕೆ ಮಡಿಕೆಯ ರಾಚಿ.
ಅವರು ಹೇಳ್ತಾರೆ, ಕವಿ ಹೇಳ್ತಾರೆ, ಈ ರೀತಿಯ ಪ್ರಶ್ನೆ ಕೇಳುವಂತಹ ಮಗುವನ್ನು ಮಗು ಎನ್ನಬಹುದೇ? ಅಂದರೆ ಇವೆಲ್ಲವೂ ಕೂಡ ನೀನು ಹಾಗೆ ನಮ್ಮ ಪದ್ಧತಿಯಲ್ಲಿ ಇಲ್ಲ ಅಂತ ಹೇಳ್ತೀಯಲ್ಲ, ಹಾಗಾದರೆ ಮನೆ ಹೆಸರು, ಮನೆಯನ್ನು ಕಟ್ಟಿದಂತಹ ವರ್ಷ, ಇದೆಲ್ಲವೂ ಕೂಡ ಖುರಾನ್ನಲ್ಲಿ ಬರಿ ಅಂತ ಬರೆಯಬೇಕು ಅಂತ ಹೇಳಿದೆಯಾ? ಇಲ್ವಲ್ಲ? ಆ ಪ್ರಶ್ನೆಯಲ್ಲಿ ಬರ್ತದೆ. ಉತ್ತರವೂ ಆ ಮಗುವೇ ಹೇಳ್ತದೆ, ಅದು ಆ ಪ್ರಶ್ನೆಯಲ್ಲೇ ಉತ್ತರ ಇರ್ತದೆ. ಆತ್ಮಸಾಕ್ಷಿಯ ಕತ್ತನ್ನು ಹಿಚುಕಿ ಬಂದ ಹಾಗೆ ಆ ಪ್ರಶ್ನೆಗಳು ಬರ್ತವೆ. ಅದೇ ಕವಿ ಹೇಳ್ತಾರೆ, ಈ ಮಗುವನ್ನು ಮಗುವನ್ನಬಹುದೇ? ಬೋಳೆ ಪ್ರಶ್ನೆ, ಎಲ್ಲೆಲ್ಲಿಗೋ ಕೈ ಚಾಚುತ್ತಾನೆ ಅವನು, ಉತ್ತರ ಇಲ್ಲದ ಪ್ರಶ್ನೆಗಳನ್ನು ಕೇಳುತ್ತಾನೆ. ಆತ್ಮಸಾಕ್ಷಿಯನ್ನು ಕೆದಕುವ ರೀತಿಯಲ್ಲಿ, ಬಗೆಯನ್ನು ಕೆದಕುವ ರೀತಿಯಲ್ಲಿ ಈ ಪ್ರಶ್ನೆಗಳು ಬರ್ತವೆ ಕವಿತೆಯಲ್ಲಿ. ಇವರು ಹೇಳ್ತಾರೆ, ಆಚರಣೆ ನಂಬಿಕೆಗಳ ಮಡಿಕೆ ಮಡಿಕೆಯ ರಾಶಿ. ಯಾವುದು ಆಚರಣೆ, ಯಾವುದು ನಂಬಿಕೆ, ಬರೆದದ್ದು ಹೌದೋ ಅಲ್ಲವೋ, ಅದು ಅವರ ಸಂಸ್ಕೃತಿ, ಇದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದಲ್ಲಿ ಅದಿಲ್ಲ, ನಿಮ್ಮ ಧರ್ಮದಲ್ಲಿ ಇದಿದೆ. ಅದೇ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಇಲ್ಲದೇ ಇರುವ ಹಾಗೆ ಕವಿ ಮತ್ತು ಕವಿತೆಯ ನಾಯಕ ಮತ್ತು ಮಗುವಿನ ರೀತಿಯಲ್ಲಿ ಕವಿ ಆ ಪ್ರಶ್ನೆಗಳ ರೀತಿಯಲ್ಲಿ ಕವಿತೆಯನ್ನು ನಿಸಾರ್ ಅಹಮದ್ ಹೆಣೆಯುತ್ತಾ ಹೋಗ್ತಾರೆ. ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಕವಿಯಲ್ಲಿಲ್ಲ, ಯಾವುದೇ ಉತ್ತರ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಕ್ಯೂ ಬೆಳೆಯುತ್ತೆ ಹೆಜ್ಜೆ ಹಾಕೋ ಬೇಗ ಎಂದೇ ಎಚ್ಚೆತ್ತು. ಕ್ಯೂ ಬೆಳೆಯುತ್ತದೆ, ಹಾಲಿಗೆ ಅಲ್ಲಿ ಕ್ಯೂ ಜನ ಜಾಸ್ತಿ ಸೇರ್ತಾರೆ, ಬೇಗ ಬೇಗ ಹೆಜ್ಜೆ ಹಾಕು. ಅಂದರೆ ಆ ಉತ್ತರಗಳಿಗೆ, ಆ ಪ್ರಶ್ನೆಗಳಿಗೆ ಉತ್ತರಗಳಿಲ್ಲದೆ ಕವಿ ಬೇರೆ ಮಾತನ್ನು ಆಡ್ತಾರೆ. ಹೋಗುವ ತಡ ಆಗ್ತದೆ, ಅಲ್ಲಿ ಜನ ಸೇರ್ತಾರೆ, ಬೇಗ ಹೋಗುವ ಅಂತ ಅವ್ರು ಹೇಳ್ತಾರೆ. ಕೊನೆಗೆ ಹೇಳ್ತಾರೆ, ರಂಗೋಲಿ ಹಾಯಾಗಿತ್ತು ಯಾವತ್ತಿನಂತೆ, ಬೆರಗು ಪ್ರಶ್ನೆಗಳವಳಿ ರೆಕ್ಕೆ ಹರಡಿದ ಪುಟ್ಟ ಹಕ್ಕಿಯಂತೆ, ಮನದ ತುಂಬ ನೆರೆಸಿ ಚಿಂತನೆಯ ಸಂತೆ. ಮನಸ್ಸಿನಲ್ಲಿ ಚಿಂತೆಯ ಸಂತೆ ನೆರೆಯುವ ಹಾಗೆ ರಂಗೋಲಿ ಹಾಯಾಗಿತ್ತು. ಅದಕ್ಕೆ ಯಾವುದೇ ಪ್ರಶ್ನೆಗಳು ಇಲ್ಲ, ಉತ್ತರಗಳು ಅದಕ್ಕೆ ಗೊತ್ತಿಲ್ಲ, ಅದು ಹಾಯಾಗಿರ್ತದೆ ಯಾವತ್ತಿನಂತೆ. ಒಮ್ಮೆಲೆ ಮೂಡಿದ್ದಲ್ಲ, ಹಿಂದಿನಿಂದಲೂ ಬಂದಿದ್ದು. ಲೇಖಕ ಕವಿ ಸಣ್ಣವರಿದ್ದಾಗಿಂದಲೂ ಅವರ ಮಗ ಸಣ್ಣವರದಾಗಿನಿಂದ ಏನು ಪ್ರಶ್ನೆ ಕೇಳಿದ್ನೋ ಅದೇ ಪ್ರಶ್ನೆ ಕವಿಯ ಮನಸ್ಸಿನಲ್ಲಿಯೂ ಕೂಡ ಬಂದಿತ್ತು. ಆದರೆ ರಂಗವಲ್ಲಿ ಮಾತ್ರ ಹಾಯಾಗಿತ್ತು ಯಾವತ್ತಿನಂತೆ, ಬೆರಗು ಪ್ರಶ್ನೆಗಳ ಅವಳಿ ರೆಕ್ಕೆಯನ್ನು ಹಾಕುವಂತೆ ಒಂದು ಪುಟ್ಟ ಹಕ್ಕಿಯ ಹಾಗೆ ಕಾಣಿಸ್ತಾ ಇತ್ತು. ಮನದ ತುಂಬ ನೆರೆಸಿ ಚಿಂತನೆಯ ಸಂತೆ, ಚಿಂತೆಗಳ ಪ್ರಶ್ನೆಗಳನ್ನು ಹಾಕ್ತಾ ಹೋಗ್ತದೆ. ಎಂದಿನ ಹಾಗೆ ರಂಗವಲ್ಲಿ ಹಾಯಾಗಿತ್ತು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ರಂಗವಲ್ಲಿ ಮತ್ತು ಮಗ ಅನ್ನುವಂತಹ ಕವಿತೆ ಮುಕ್ತಾಯವಾಗ್ತದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟು 3 ಪ್ರಶ್ನೆಗಳು, 8 ಅಂಕದ 3 ಪ್ರಶ್ನೆಗಳಿವೆ ನೋಡಿ.
Rangoli mattu maga ಈ ಕವಿತೆಯಲ್ಲಿ ರಂಗೋಲಿ ನಾಯಕನನ್ನು ಧಾರ್ಮಿಕ ಜಿಜ್ಞಾಸೆಗೆ ಹೇಗೆ ಒಳಪಡಿಸುತ್ತದೆ ವಿವರಿಸಿರಿ. ಎರಡನೇ ಪ್ರಶ್ನೆ, Rangoli mattu maga ಈ ಕವಿತೆಯಲ್ಲಿ ಮೂಡಿಬಂದಿರುವ ಧರ್ಮಾಧರ್ಮಗಳ ವಿವೇಚನೆಯನ್ನು ವಿಶದಪಡಿಸಿ. ಮೂರನೇ ಪ್ರಶ್ನೆ, ಧರ್ಮ ಮನುಷ್ಯನ ಸೃಜನಶೀಲತೆಯ ಪ್ರೀತಿಯನ್ನು ನಾಶ ಮಾಡಿ ಕುರುಡು ಸಂಪ್ರದಾಯದ ಹಾದಿಯಲ್ಲಿ ನಡೆಸುತ್ತದೆ ಎಂಬುದನ್ನು Rangoli mattu maga ಕವಿತೆಯ ಹಿನ್ನೆಲೆಯಲ್ಲಿ ನಿರೂಪಿಸಿರಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪ್ರಶ್ನೆಗಳು ಕೂಡ ಮುಕ್ತಾಯವಾಗ್ತದೆ. ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ವಿಡಿಯೋಗಳನ್ನು ಹಾಕಿದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.